three lakh rupees to five lakh rupees for loans taken through the K C C. Credit cards facilitate short-term loans for seven point seven crore farmers, fishermen, and dairy farmers.
ಕೇಂದ್ರ budget ಎರಡು ಸಾವಿರದ ಇಪ್ಪತ್ತೈದು ವಿತ್ತ ಸಚಿವೆ nirmala sitaraman ಮಂಡಿಸಿದ ಬಜೆಟ್ನ ಹೈಲೈಟ್ಸ್ ಇಲ್ಲಿದೆ. ಕೇಂದ್ರ ಹಣಕಾಸು ಸಚಿವೆ nirmala sitaraman ಅವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದ ಕೇಂದ್ರ budget ಅನ್ನ ಮಂಡಿಸಿದ್ದಾರೆ.
The loan limit under modified interest subvention scheme will be enhanced from three lakh rupees to five lakh rupees for loans taken through the K C C.
ಈ ಬಾರಿ ಕೇಂದ್ರವು ಕೃಷಿ, ರೈತರು ಮತ್ತು ಎಂಎಸ್ಎಂಇಗಳ ಮೇಲೆ ಕೇಂದ್ರೀಕರಿಸುವಂತೆ ತೋರುತ್ತದೆ. ಅಲ್ಲದೆ ಮಧ್ಯಮ ವರ್ಗದ ವೇತನದಾರರಿಗೆ ದೊಡ್ಡ ಪರಿಹಾರವಾಗಿ ಆದಾಯ ತೆರಿಗೆ ಮಿತಿಯನ್ನ ಹನ್ನೆರಡು ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ.
For Atmanirbharta in urea production,
ಇಂದು ಮಂಡಿಸಲಾದ ಬಜೆಟ್ನ ಮುಖ್ಯಾಂಶಗಳು ಈ ಕೆಳಗಿನಂತಿವೆ. ಕ್ಲೀನ್ ಟೆಕ್ ಮಿಷನ್ ಅಡಿಯಲ್ಲಿ ಸೌರಶಕ್ತಿ, ವಿದ್ಯುತ್ ಚಾಲಿತ ವಾಹನ ಮತ್ತು ಬ್ಯಾಟರಿ ಕೈಗಾರಿಕೆಗಳ ಪ್ರಚಾರ, ಕೈಗಾರಿಕೆಗಳನ್ನ ಉತ್ತೇಜಿಸಲು ರಾಷ್ಟ್ರೀಯ ಉತ್ಪಾದನಾ mission, ನಗರ ಬಡವರಿಗೆ ಮೂವತ್ತು ಸಾವಿರ ರೂಪಾಯಿ ಮಿತಿಯೊಂದಿಗೆ U P I linked credit ಕಾರ್ಡ್ಗಳು, ಮುಂದಿನ ಐದು ವರ್ಷಗಳಲ್ಲಿ ದೇಶಾದ್ಯಂತ ಎಪ್ಪತ್ತೈದು ಸಾವಿರ ಹೊಸ ವೈದ್ಯಕೀಯ ಸೀಟುಗಳು, ದೇಶಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಡೇ ಕೇರ್ ಕ್ಯಾನ್ಸರ್ ಕೇಂದ್ರಗಳು, ಸುಧಾರಣೆಗಳನ್ನ ಉತ್ತೇಜಿಸಲು ರಾಜ್ಯಗಳಿಗೆ ಐದು ವರ್ಷಗಳ ಕಾಲ ಬಡ್ಡಿರಹಿತ ಸಾಲಗಳು, ಜಲಜೀವನ್ ಮಿಷನ್ ಅಡಿಯಲ್ಲಿ ಹದಿನೈದು ಕೋಟಿ ಜನರಿಗೆ ಸುರಕ್ಷಿತ ಕುಡಿಯುವ ನೀರನ್ನು ಒದಗಿಸಲಾಗಿದೆ.
our government had reopened three dormant urea plants in the eastern regions. To further augment urea supply, a plant with annual capacity of twelve point seven lakh metric tons will be set up at Namrup in Assam.
ಪ್ರತಿ ಮನೆಗೆ ಸುರಕ್ಷಿತ ಕುಡಿಯುವ ನೀರನ್ನು ಒದಗಿಸಲು ಹೆಚ್ಚಿನ ಹಣ ಒದಗಿಸುವುದು, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳೊಂದಿಗಿನ ಒಪ್ಪಂದಗಳ ಮೂಲಕ ನೂರು ಪ್ರತಿಶತ ಶುದ್ಧ ನೀರಿನ ನಲ್ಲಿಗಳು ಒದಗಿಸುವುದು, ಪ್ರಧಾನಮಂತ್ರಿ ಆರೋಗ್ಯ ಯೋಜನೆಯಡಿ ಗಿಗ್ ಕಾರ್ಮಿಕರಿಗೆ ಆರೋಗ್ಯ ಕಾರ್ಡ್ಗಳು, ಎಂಟು ಕೋಟಿ ಮಕ್ಕಳು ಮತ್ತು ಒಂದು ಕೋಟಿ ಗರ್ಭಿಣಿಯರಿಗೆ ಅಂಗನವಾಡಿ ಟೂ ಪಾಯಿಂಟ್ ಓ, ದೇಶಾದ್ಯಂತ ಐವತ್ತು ಸಾವಿರ ಶಾಲೆಗಳಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ಗಳ ಸ್ಥಾಪನೆ, ದ್ವಿದಳ ಧಾನ್ಯಗಳ ಉತ್ಪಾದನೆಗೆ ಸ್ವಾವಲಂಬನೆ ಯೋಜನೆ, ಬಿಹಾರದಲ್ಲಿ ಮಖಾನಾ ಮಂಡಳಿ ಸ್ಥಾಪನೆ, ಕೇಂದ್ರವು ದ್ವಿದಳ ಧಾನ್ಯಗಳ ಖರೀದಿಸಲಿದೆ, ಹಣ್ಣುಗಳು ಮತ್ತು ತರಕಾರಿಗಳ ಉತ್ಪಾದನೆಗೆ ಹೊಸ ಯೋಜನೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಮಿತಿಯನ್ನ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೆ ಹೆಚ್ಚಿಸಲಾಗಿದ್ದು ಇದು ಏಳು ಪಾಯಿಂಟ್ ಏಳು ಕೋಟಿ ರೈತರಿಗೆ ಅನುಕೂಲ. ಪ್ರಧಾನಮಂತ್ರಿ ಧನ್ ಧಾನ್ಯ ಯೋಜನೆ ಕಾರ್ಯಕ್ರಮ ಘೋಷಣೆ, ದೇಶದ ಹಿಂದುಳಿದ ಜಿಲ್ಲೆಗಳಿಗೆ ಕೃಷಿ ಉತ್ತೇಜನ, ಗೋದಾಮುಗಳು, ನೀರಾವರಿ ಮತ್ತು ಸಾಲ ಸೌಲಭ್ಯಗಳ ರಚನೆ, ಇದರಿಂದ ಒಂದು ಪಾಯಿಂಟ್ ಏಳು ಕೋಟಿ ಗ್ರಾಮೀಣ ರೈತರಿಗೆ ಅನುಕೂಲ. ಎಂಎಸ್ಎಂಇಗಳಿಗೆ ಸಾಲಗಳು ಐದು ಕೋಟಿ ರೂಪಾಯಿಗಳಿಂದ ಹತ್ತು ಕೋಟಿ ರೂಪಾಯಿಗಳಿಗೆ ಏರಿಕೆ, ನವೋದ್ಯಮಗಳಿಗೆ ನೀಡುವ ಸಾಲ ಹತ್ತು ಕೋಟಿ ರೂಪಾಯಿಗಳಿಂದ ಇಪ್ಪತ್ತು ಕೋಟಿ ರೂಪಾಯಿಗೆ ಏರಿಕೆ, ಆಟಿಕೆ ತಯಾರಿಕೆಗೆ ವಿಶೇಷ ಸೂಚನೆ, ಹೆಚ್ಚಿನ ಇಳುವರಿ ನೀಡುವ ಪ್ರಭೇದಗಳಿಗೆ ವಿಶೇಷ ರಾಷ್ಟ್ರೀಯ ಮಿಷನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಿಂದ ನೂರಕ್ಕೂ ಹೆಚ್ಚಿನ ಇಳುವರಿ ನೀಡುವ ಪ್ರಭೇದಗಳ ಬಿಡುಗಡೆ, ಹತ್ತಿ ಉತ್ಪಾದಕತೆಯನ್ನ ಹೆಚ್ಚಿಸಲು ರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷ ಮಿಷನ್, ಹತ್ತಿ ರೈತರಿಗೆ ಅನುಕೂಲವಾಗುವಂತೆ ದೀರ್ಘಾವಧಿಯ ಗುರಿಗಳನ್ನು ಹೊಂದಿರುವ ರಾಷ್ಟ್ರೀಯ ಹತ್ತಿ ಮಿಷನ್, ರಾಜ್ಯಗಳಿಗೆ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳ ಸಾಲಗಳು, ಐವತ್ತು ವರ್ಷಗಳವರೆಗೆ ಬಡ್ಡಿರಹಿತ ಸಾಲ, ಸುಧಾರಣೆಗಳನ್ನ ಜಾರಿಗೆ ತಂದರೆ ಪ್ರೋತ್ಸಾಹಧನ, ಗಿಗ್ ಕಾರ್ಮಿಕರಿಗೆ ಗುರುತಿನ ಚೀಟಿಗಳು, ಇ ಶ್ರಮ್ ಪೋರ್ಟಲ್ ಅಡಿಯಲ್ಲಿ ನೋಂದಣಿ, ಪಿಎಂ ಜನ ಆರೋಗ್ಯ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಗಿಗ್ ಕೆಲಸಗಾರರಿಗೆ ಆರೋಗ್ಯ ವಿಮೆ, ರಫ್ತಿನಲ್ಲಿ ಎಂಎಸ್ಎಂಇಗಳು ಶೇಕಡ ನಲವತ್ತೈದರಷ್ಟು ಕೊಡುಗೆ ನೀಡಲಿವೆ. ಮುಂದಿನ ಐದು ವರ್ಷಗಳಲ್ಲಿ ಎಂಎಸ್ಎಂಇಗಳಿಗೆ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಸಾಲ, ಇಪ್ಪತ್ತೇಳು ವಲಯಗಳಲ್ಲಿನ ನವೋದ್ಯಮಗಳಿಗೆ ಸಾಲಕ್ಕಾಗಿ ವಿಶೇಷ ಕ್ರಮ. ನೋಂದಾಯಿತ ಸೂಕ್ಷ್ಮ ಉದ್ಯಮಗಳಿಗೆ ಐದು ಲಕ್ಷವರೆಗಿನ ಕ್ರೆಡಿಟ್ ಕಾರ್ಡ್, ಮೊದಲ ವರ್ಷದಲ್ಲಿ ಸೂಕ್ಷ್ಮ ಉದ್ಯಮಗಳಿಗೆ ಹತ್ತು ಲಕ್ಷದವರೆಗಿನ ಕ್ರೆಡಿಟ್ ಕಾರ್ಡ್. ಬಿಎನ್ಎಸ್ನಿಂದ ಪ್ರೇರಿತವಾದ ಹೊಸ ಆದಾಯ ತೆರಿಗೆ ಮಸೂದೆಯನ್ನು ತರ್ತೇವೆ. ಮಧ್ಯಮ ವರ್ಗದವರನ್ನ ಗಮನದಲ್ಲಿಟ್ಟುಕೊಂಡು ವೈಯಕ್ತಿಕ ತೆರಿಗೆ ವ್ಯವಸ್ಥೆ, ಹಿರಿಯ ನಾಗರಿಕರಿಗೆ ಟಿಡಿಎಸ್ ವಿನಾಯಿತಿ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಏರಿಕೆ, ಅಪ್ಡೇಟೆಡ್ ಆದಾಯ ತೆರಿಗೆ ನೋಂದಣಿಗೆ ನಾಲ್ಕು ವರ್ಷಗಳ ವಿಸ್ತರಣೆ, ವಿಮಾ ವಲಯದಲ್ಲಿ ಶೇಕಡ ನೂರರಷ್ಟು ಎಫ್ಡಿಐಗೆ ಅವಕಾಶ.